ಧರ್ಮಸ್ಥಳ ಪ್ರಕರಣ SIT ತನಿಖೆ ಚುರುಕಾಗ್ತಾ ಇದ್ದಂತೆ ಧರ್ಮಸ್ಥಳದ ವಿರುದ್ಧ ಕಣ್ಣೂರಿನಲ್ಲಿ ಒಂದು ಪ್ರಕರಣ ದಾಖಲಾಗ್ತಾ ಇದೆ. ಸದ್ಯ ಇವಾಗ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ತನ್ನ ತಂದೆಯನ್ನ 2018ರಲ್ಲಿ ಭೂಮಾಫಿಯಾ ಅಂದರೆ ಭೂ ಕಬಳಿಕೆ ವಿಚಾರದಲ್ಲಿ ಹಲವು ಬೆದರಿಕೆ ಕರೆಗಳು ಬರ್ತಾ ಇದ್ವು. SIT ತನಿಖೆಗೆ ಆದೇಶ ಬಂದ ನಂತರ ಕೆಲವರಲ್ಲಿ ಭಯ ಆರಂಭ ಆಗಿದೆ. ಸೊ ಅದರಿಂದಾಗಿ ಫೇಕ್ ನ್ಯೂಸ್ಗಳನ್ನು ಶೇರ್ ಮಾಡ್ತಾ ಇದ್ದಾರೆ. SIT ತನಿಖಾಧಿಕಾರಿಗಳಲ್ಲಿ ಇಬ್ಬರು ತಮ್ಮ ತನಿಖೆಯಿಂದ ಹೊರ ನಡೀತಾ ಇದ್ದಾರೆ ಅನ್ನುವಂತಹ ಒಂದು ದೊಡ್ಡ ಸುಳ್ಳನ್ನು ಇವತ್ತು ಜನರೆಡೆಯಲ್ಲಿ ಬಿತ್ತನೆ ಮಾಡ್ತಾ ಇದ್ದಾರೆ. ಆ ಒಂದು SIT ತನಿಖೆಯಿಂದ ಭಯ ಬೀಳ್ತಾ ಇರೋರು ಯಾರು? ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತೇ ಇದೆ, ನಿನ್ನೆ ದಿನ ರಾಜ್ಯ ಸರ್ಕಾರದಿಂದ SIT ತನಿಖೆಗೆ ಆದೇಶ ಹೊರಬಂದಿತ್ತು. ನಂತರದ ಬೆಳವಣಿಗೆಗಳು ಎಲ್ರಿಗೂ ಗೊತ್ತೇ ಇದೆ. ಆದರೆ ಇವತ್ತು ಸ್ಪೆಷಲ್ ಆಗಿ ಎರಡು ವಾರ್ತೆಗಳನ್ನು ಇಲ್ಲಿ ನಿಮ್ಮ ಮುಂದೆ ಹೇಳೋಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ದಯವಿಟ್ಟು ನೀವು ಒಂದು ವಿಡಿಯೋನ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡಿಕೊಳ್ಳಿ. ಅಥವಾ ನೀವು ಈ ಮೊದಲೇ ಸಬ್ಸ್ಕ್ರೈಬರ್ ಆಗಿದ್ದರೆ ಈ ಒಂದು ವಿಡಿಯೋಗೆ ನಿಮ್ಮ ಲೈಕ್ ಒಂದನ್ನು ಕೊಡಿ. ಓಕೆ, ಇವತ್ತು ಎರಡು ಅಪ್ಡೇಟ್ಗಳಲ್ಲಿ ಮೊದಲನೇ ಅಪ್ಡೇಟ್ ಅಂದರೆ 2018ರಲ್ಲಿ ತನ್ನ ತಂದೆಯನ್ನು ಅಪಘಾತದಲ್ಲಿ ಕೊಲೆ ಮಾಡಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇರಳದಲ್ಲಿ ಒಂದು ಪ್ರಕರಣ ಧರ್ಮಸ್ಥಳದ ವಿರುದ್ಧ ದಾಖಲಾಗಿದೆ. ಅಂದರೆ ನನ್ನ ತಂದೆಯನ್ನು ಅಪಘಾತದ ಮೂಲಕ ಹತ್ಯೆಗೈಯಲಾಗಿದೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಇವತ್ತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ವಿಡಿಯೋ. ಆ ಒಂದು ವಿಡಿಯೋನ ನೋಡಿಕೊಂಡು ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋಣ.
2018ರಲ್ಲಿ ವಾಹನ ಅಪಘಾತದ ಮೂಲಕ ತಂದೆಯನ್ನ ಹತ್ಯೆಗೈಯಲಾಗಿದೆ. ಧರ್ಮಸ್ಥಳದ ವ್ಯಕ್ತಿಯಿಂದ ಕೇರಳದಲ್ಲಿ ದೂರು ದಾಖಲು. ಧರ್ಮಸ್ಥಳದಲ್ಲಿ ನನ್ನ ಮೇಲೆ ಒತ್ತಡ ಹಾಕಿ ನೂರಾರು ಶವಗಳನ್ನು ಹೂತು ಹಾಕಿಸಲಾಗಿದೆ ಎಂದು ವ್ಯಕ್ತಿಯೊಬ್ಬ ದೂರು ದಾಖಲಿಸಿ ಅದಕ್ಕೆ ಸಾಕ್ಷ್ಯವನ್ನೂ ಒದಗಿಸಿರುವ ಬೆನ್ನಲ್ಲೇ ಇನ್ನೂ ಹಲವಾರು ದೂರುಗಳು ದಾಖಲಾಗುವ ಸಾಧ್ಯತೆ ಕಾಣುತ್ತಿವೆ. ನಾಪತ್ತೆ ಆಗಿದ್ದಾರೆ ಎನ್ನಲಾದ ಅನನ್ಯ ಭಟ್ ಎಂಬ ವೈದ್ಯಕೀಯ ವಿದ್ಯಾರ್ಥಿನಿಯ ತಾಯಿ ಸುಜಾತಾ ಭಟ್ ಅವರು ತನ್ನ ಮಗಳ ಅಸ್ಥಿಪಂಜರವನ್ನಾದರೂ ಹುಡುಕಿಕೊಡಿ ಎಂದು ದೂರು ದಾಖಲಿಸಿದ್ದಾರೆ. ಈಗ ಇನ್ನೊಬ್ಬ ವ್ಯಕ್ತಿಯಿಂದ ದೂರು ದಾಖಲಾಗಿದೆ. ವಿಶೇಷ ಅಂದ್ರೆ ಧರ್ಮಸ್ಥಳದ ಕುರಿತ ಈ ದೂರು ದಾಖಲಾಗಿರೋದು ಮಾತ್ರ ದೂರದ ಕೇರಳದಲ್ಲಿ. ಈ ಹಿಂದೆ ಧರ್ಮಸ್ಥಳ ಹಾಗೂ ಬೆಳ್ತಂಗಡಿ ತಾಲೂಕಿನ ಇತರೆಡೆಗಳಲ್ಲಿ ವಾಸವಾಗಿದ್ದ, ಈಗ ಕೇರಳದಲ್ಲಿ ವಾಸವಾಗಿರುವ ಅನೀಶ್ ಜೋಯಿ ಅವರು ಕೇರಳದ ಕಣ್ಣೂರು ಜಿಲ್ಲೆಯ ತಳಿಪರಂಬ ಪೊಲೀಸರಿಗೆ ದೂರು ನೀಡಿದ್ದಾರೆ. ಜಾಗದ ವಿವಾದದ ಹಿನ್ನೆಲೆಯಲ್ಲಿ ತನ್ನ ತಂದೆಯನ್ನ ವಾಹನ ಅಪಘಾತದ ಮೂಲಕ ಕೊಲೆ ಮಾಡಲಾಗಿದೆ ಎಂದು ಆರೋಪಿಸಿ ಅವರು ದೂರು ದಾಖಲಿಸಿದ್ದಾರೆ. ಇದೀಗ ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ ದೂರು ಸ್ವೀಕರಿಸಿದ್ದು, ಪೊಲೀಸರು ಇದರ ಬಗ್ಗೆ ಪರಿಶೀಲನೆ ನಡೆಸುತ್ತಿರುವುದಾಗಿ ತಿಳಿದು ಬಂದಿದೆ. ಬೆಳ್ತಂಗಡಿ ತಾಲೂಕಿನ ಸವಣಾಲು ಗ್ರಾಮದಲ್ಲಿ ವಾಸ ಮಾಡ್ತಿದ್ದ ವೇಳೆ ಅನೀಶ್ ಅವರ ತಂದೆ ಜೋಯ್ ಅವರು 2018ರ ಏಪ್ರಿಲ್ 5ರಂದು ಮೂಡಬಿದ್ರೆ ಬೆಳುವಾಯಿ ಸಮೀಪ ಬೈಕ್ನಲ್ಲಿ ಹೋಗುತ್ತಿದ್ದ ವೇಳೆ ಅಜ್ಞಾತ ವಾಹನ ಡಿಕ್ಕಿ ಹೊಡೆದು ಮೃತಪಟ್ಟಿದ್ದರು. ಆದರೆ ಈ ಬಗ್ಗೆ ಮೂಡಬಿದ್ರೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರೂ ಪೊಲೀಸರು ಯಾವುದೇ ರೀತಿಯ ತನಿಖೆ ನಡೆಸಿರಲಿಲ್ಲ ಎಂದು ಅನೀಶ್ ದೂರಿದ್ದಾರೆ. ಅಪಘಾತ ನಡೆಸಿದ ವಾಹನವನ್ನ ಪತ್ತೆ ಹಚ್ಚುವ ಕಾರ್ಯಕ್ಕೂ ಮುಂದಾಗಲಿಲ್ಲ. ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳು ಇದ್ದಾರೆ ಎಂದು ಹೇಳಿ ಪೊಲೀಸರು ನಮ್ಮನ್ನ ವಾಪಸ್ ಕಳುಹಿಸಿಕೊಟ್ಟರು ಎಂದು ಅನೀಶ್ ನೀಡಿರುವ ದೂರಿನಲ್ಲಿ ಆರೋಪಿಸಲಾಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ತನ್ನ ತಂದೆಯ ಹೆಸರಿನಲ್ಲಿ ಜಾಗವಿದ್ದು ಈ ಜಮೀನನ್ನ ಕಬಳಿಸಲು ಪ್ರಯತ್ನ ನಡೆಯುತ್ತಿತ್ತು. ಈ ಕುರಿತು ತಂದೆಗೆ ನಿರಂತರ ಬೆದರಿಕೆ ಕರೆಗಳು ಬರುತ್ತಿತ್ತು ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ತಮ್ಮ ಕುಟುಂಬಕ್ಕೆ ಸೇರಿದ ಸುಮಾರು 20 ಎಕರೆ ಜಾಗ ಧರ್ಮಸ್ಥಳ ಗ್ರಾಮದಲ್ಲಿರುವುದಾಗಿಯೂ ದೂರಿನಲ್ಲಿ ತಿಳಿಸಲಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿರುವ ಹಲವಾರು ಹತ್ಯೆಗಳ ಬಗ್ಗೆ ಇದೀಗ ಮಾಹಿತಿಗಳು ಹೊರಬರುತ್ತಿರುವ ಹಿನ್ನೆಲೆಯಲ್ಲಿ ತನ್ನ ತಂದೆಯ ಅಸಹಜ ಸಾವಿನ ಬಗ್ಗೆಯೂ ತನಿಖೆ ನಡೆಸಬೇಕು ಹಾಗೂ ತನಗೂ ಜೀವ ಭಯವಿದ್ದು ರಕ್ಷಣೆ ನೀಡಬೇಕು ಎಂದು ದೂರಿನಲ್ಲಿ ಕೇಳಿಕೊಳ್ಳಲಾಗಿದೆ.
ಅಂದರೆ ಮೊದಲು ಧರ್ಮಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದಂತಹ ಅನೀಶ್ ಜಾಯ್ ಕುಟುಂಬ ಇವತ್ತು ಧರ್ಮಸ್ಥಳದಿಂದ ಬೀಡು ಬಿಟ್ಟು ಇವತ್ತು ಕೇರಳದಲ್ಲಿ ವಾಸಿಸ್ತಾ ಇದೆ. ತನ್ನ ತಂದೆಗೆ 20 ಎಕರೆ ಜಾಗ ಇತ್ತು. ಆ ಒಂದು ಜಾಗಕ್ಕಾಗಿ ಬೆದರಿಕೆಗಳು ನಿರಂತರವಾಗಿ ತಂದೆಗೆ ಬರ್ತಾ ಇತ್ತು. ಒಂದು ದಿವಸ ಬೈಕಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಲಾರಿಯನ್ನು ಡಿಕ್ಕಿ ಹೊಡೆಸಿ ಹತ್ಯೆಗೈಯಲಾಗಿದೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಕರಣ ದಾಖಲಾಗ್ತಾ ಇರುವಂತಹದ್ದು. ಇದು ಕಣ್ಣೂರಿನಲ್ಲಿ ಪ್ರಕರಣ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿರುವಂಥದ್ದು. ಸೊ ಈ ಒಂದು ವಿಚಾರದ ಬಗ್ಗೆ ಕೇರಳದಲ್ಲಿ ತನಿಖೆ ಆರಂಭ ಆಗಬಹುದು ಅಥವಾ ಆ ಒಂದು ತನಿಖೆಯನ್ನು SITಗೆ ಹಸ್ತಾಂತರ ಮಾಡಬಹುದು. ಸದ್ಯ ನಿನ್ನೆ SIT ತನಿಖೆ ಆರಂಭ ಆಗಿದೆ. ಆದರೆ ಆ ಒಂದು SITಗೆ ತನಿಖೆಯಲ್ಲಿದ್ದಂತಹ ನಾಲ್ವರು IPS ಅಧಿಕಾರಿಗಳು, ಓಕೆ, ಪ್ರಣವ್ ಮೊಹಂತಿ ನೇತೃತ್ವದಲ್ಲಿರುವಂತಹ ಇನ್ನಿತರ ಮೂವರು, ಓಕೆ, ಎಲ್ರಿಗೂ ಗೊತ್ತೇ ಇದೆ, ಆ ಒಂದು ವಾರ್ತೆ ಬಂದಿತ್ತು. ಆದರೆ ಅದರಲ್ಲಿ ಇಬ್ಬರು ನಾವು ತನಿಖೆಗೆ ರೆಡಿ ಇಲ್ಲ, ನಮ್ಮನ್ನು ಹಿಂಪಡೆಯಬೇಕು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರ ಬರೆದಿದ್ದಾರೆ ಎನ್ನುವಂತಹ ಒಂದು ವಿಚಾರವನ್ನು ಸೋಷಿಯಲ್ ಮೀಡಿಯಾ, ಆಮೇಲೆ ಪ್ರತಿಷ್ಠಿತ ಮಾಧ್ಯಮಗಳು ಎಲ್ಲವೂ ಪ್ರಸಾರ ಮಾಡಿತ್ತು. ಆದರೆ ಇವರುಗಳಿಗೆ ಈ ಒಂದು ಮಾಹಿತಿಯನ್ನು ಕೊಟ್ಟವರು ಯಾರು? ಯಾರು ಕೊಟ್ಟರು ಅಂದರೆ ಇಂತಹ ಇಬ್ಬರು ತನಿಖಾಧಿಕಾರಿಗಳು ಈ ಒಂದು ತನಿಖೆಯಲ್ಲಿ ಪಾಲ್ಗೊಳ್ತಾ ಇಲ್ಲ ಎನ್ನುವಂತಹ ಮಾಹಿತಿಯನ್ನು ನ್ಯೂಸ್ ಚಾನೆಲ್ಗಳಿಗೆ ಕೊಟ್ಟವರು ಯಾರು ಎನ್ನುವಂತಹ ಪ್ರಶ್ನೆಯನ್ನು ಇವತ್ತು ಎತ್ತಬೇಕಾಗುತ್ತೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ನೋಡ್ಕೊಂಡು ಬರೋಣ.
ಧರ್ಮಸ್ಥಳ ದೂರಿನ ತನಿಖೆಗೆ ವಿಶೇಷ ತನಿಖಾ ತಂಡ ರಚನೆಯಾಗಿದ್ದರಿಂದ ಬೆಚ್ಚಿ ಬಿದ್ದವರು ಯಾರು? SIT ರಚನೆ ಆಗುತ್ತಲೇ ಅದರ ಅಧಿಕಾರಿಗಳು ಹಿಂದೆ ಸರಿದಿದ್ದಾರೆ ಎಂಬ ಸುದ್ದಿ ಹರಡುತ್ತಿರೋರು ಯಾರು? ಈ ರೀತಿಯ ಸುದ್ದಿ ಕೆಲವು ನಿರ್ದಿಷ್ಟ ಮಾಧ್ಯಮಗಳಿಗೆ ಕೊಟ್ಟವರು ಯಾರು? ನಿಜವಾಗಿಯೂ SITಯಲ್ಲಿರುವ ಇಬ್ಬರು ಅಧಿಕಾರಿಗಳು ಹಿಂದೆ ಸರಿಯಲು ನಿರ್ಧಾರ ಮಾಡಿದ್ದಾರಾ ಅಥವಾ ಇದು SIT ತನಿಖೆಯ ದಾರಿ ತಪ್ಪಿಸಲು ನಡೆಯುತ್ತಿರುವ ಷಡ್ಯಂತ್ರವೇ? ಧರ್ಮಸ್ಥಳ ದೂರಿನ ಬಗ್ಗೆ ಸಮಗ್ರ ತನಿಖೆ ನಡೆಸಲು ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಿದ ಬೆನ್ನಿಗೆ ಆ ತಂಡದ ವಿರುದ್ಧವೇ ವ್ಯವಸ್ಥಿತ ಅಪಪ್ರಚಾರ ಅಭಿಯಾನವೊಂದು ಶುರುವಾಗಿದೆಯಾ? ಅಂತಹದೊಂದು ಸಂಶಯ ಈಗ ಹುಟ್ಟಿಕೊಂಡಿದೆ. ಶನಿವಾರ ರಾಜ್ಯ ಸರ್ಕಾರ ಧರ್ಮಸ್ಥಳ ಪ್ರಕರಣಗಳ ತನಿಖೆಗಾಗಿ ಡಿಜಿಪಿ ಹಂತದ ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಾಂತಿ ನೇತೃತ್ವದ SIT ರಚಿಸಿದೆ. ಇದರಲ್ಲಿ ಎಂಎನ್ ಅನುಚೇತ್, ಸೌಮ್ಯಲತಾ ಹಾಗೂ ಜಿತೇಂದ್ರ ಕುಮಾರ್ ದಯಾಮ ಎಂಬ ಇನ್ನೂ ಮೂವರು ಅನುಭವಿ ಐಪಿಎಸ್ ಅಧಿಕಾರಿಗಳನ್ನ ಸೇರಿಸಲಾಗಿದೆ. ಇದು ರವಿವಾರ ಸುದ್ದಿಯಾಗಿದೆ. ಅದರ ಬೆನ್ನಿಗೆ ರವಿವಾರ ಸಂಜೆಯಿಂದಲೇ ಇನ್ನೊಂದು ವದಂತಿ ಹರಿದಾಡಲು ಪ್ರಾರಂಭಿಸಿದೆ. ಎಸ್ಐಟಿಗೆ ಸರ್ಕಾರ ಹೆಸರಿಸಿರುವ ಇಬ್ಬರು ಐಪಿಎಸ್ ಅಧಿಕಾರಿಗಳು ಅದರಿಂದ ಹಿಂದೆ ಸರಿಯಲು ನಿರ್ಧರಿಸಿದ್ದಾರೆ. ವೈಯಕ್ತಿಕ ಕಾರಣ ಕೊಟ್ಟು ನಮ್ಮನ್ನ ಇದರಿಂದ ಕೈಬಿಡಿ ಎಂದು ಅವರು ಸೋಮವಾರ ಸರ್ಕಾರಕ್ಕೆ ಪತ್ರ ಬರೆಯಲಿದ್ದಾರೆ ಎಂದು ಕೆಲವು ಪ್ರಮುಖ ಪತ್ರಿಕೆಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ ಸುದ್ದಿಯಾಗಿದೆ. ಇದು ಗೊಂದಲಕ್ಕೆ ಕಾರಣವಾಗಿದೆ. SIT ಪ್ರಾರಂಭವಾಗುವಾಗಲೇ ವಿಘ್ನ ಶುರುವಾಗಿದೆ ಎಂಬ ಮಾತು ಕೇಳಿ ಬರಲಾರಂಭಿಸಿದೆ. ಆದರೆ ಮಾಧ್ಯಮಗಳಲ್ಲಿ ಹೆಸರಿಸಲಾದ ಇಬ್ಬರು ಐಪಿಎಸ್ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ. ತಮ್ಮನ್ನ ಎಸ್ಐಟಿಯಿಂದ ಕೈಬಿಡಿ ಎಂದು ಅವರು ಹೇಳಿದ್ದು ಎಲ್ಲೂ ವರದಿಯಾಗಿಲ್ಲ. ಕೇವಲ ಮೂಲಗಳನ್ನು ಉಲ್ಲೇಖಿಸಿ ಇಬ್ಬರು ಐಪಿಎಸ್ ಅಧಿಕಾರಿಗಳು SIT ಬಿಡ್ತಾರೆ ಎಂದು ಊಹಾಪೋಹ ಹರಡಲಾಗಿದೆ ಎಂಬ ಸಂಶಯ ಈಗ ವ್ಯಕ್ತವಾಗಿದೆ. ಈ ಗೊಂದಲ ಹರಡುತ್ತಿದ್ದಂತೆ SIT ತಂಡದಿಂದ ಯಾವ ಅಧಿಕಾರಿಗಳು ಹಿಂದೆ ಸರಿದಿಲ್ಲ ಎಂದು ಸೋಮವಾರ ಗೃಹ ಸಚಿವ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಧರ್ಮಸ್ಥಳದಲ್ಲಿ ಸರಣಿ ಹತ್ಯೆ ಆರೋಪಕ್ಕೆ ಸಂಬಂಧಪಟ್ಟಂತೆ ರಚಿಸಲಾಗಿರುವ SIT ತಂಡದಿಂದ ಹೊರಗುಳಿಯಲಿದ್ದಾರೆ ಎಂದು ವರದಿಯಾಗಿರುವ ಬಗ್ಗೆ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿರುವ ಅವರು, ಆ ರೀತಿಯ ಯಾವುದೇ ಬೆಳವಣಿಗೆ ನಡೆದಿಲ್ಲ. ಅವರೆಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಹಿರಿಯ ಅಧಿಕಾರಿಗಳು. ಅವರು ತಮ್ಮ ಕೆಲಸವನ್ನ ಮಾಡ್ತಾರೆ. ನನಗಾಗಲಿ ಸರ್ಕಾರಕ್ಕಾಗಲಿ ನಾವು ಬರೋದಿಲ್ಲ ಎಂದು ಅವರು ಹೇಳಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿರುವ ಪ್ರಶ್ನೆ ಏನಂದ್ರೆ, SIT ರಚಿಸುವಾಗ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅವರ ಒಪ್ಪಿಗೆ ಪಡೆದೇ ಇಷ್ಟು ಮಹತ್ವದ ಆದೇಶ ಹೊರಡಿಸಿರುತ್ತೆ. ಅದರಲ್ಲಿ ಏನಾದರೂ ಸಂಶಯವಿದೆಯೇ? ಸರ್ಕಾರ ಯಾರೊಂದಿಗೂ ಚರ್ಚಿಸದೆ ದಿಢೀರನೆ ಆದೇಶ ಹೊರಡಿಸಿಬಿಟ್ಟಿದೆ. ಇಷ್ಟು ಸೂಕ್ಷ್ಮ ಹಾಗೂ ಇಡೀ ದೇಶ ಗಮನಿಸುತ್ತಿರುವ ಗಂಭೀರ ಪ್ರಕರಣದಲ್ಲಿ ಸರ್ಕಾರ ಹಾಗೆ ನಿರ್ಲಕ್ಷ್ಯ ಮಾಡುವ ಸಾಧ್ಯತೆ ತೀರಾ ಕಡಿಮೆ. ಹಾಗಾದರೆ ಒಪ್ಪಿಗೆ ನೀಡಿ ಅಧಿಕೃತ ಆದೇಶ ಹೊರಬಿದ್ದ ಮೇಲೆ ಇಬ್ಬರು ಐಪಿಎಸ್ ಅಧಿಕಾರಿಗಳು ಮನಸ್ಸು ಬದಲಾಯಿಸಲು ಸಾಧ್ಯವೇ? ಹಾಗಾಗತ್ತಾ? ಹಾಗಾದರೆ ಇಲ್ಲಿ ನಡೀತಿರೋದೇನು? ಗೃಹ ಸಚಿವರ ಹೇಳಿಕೆ ಸ್ಪಷ್ಟವಾಗಿದೆ. ಅವರಿಗೆ ಯಾವುದೇ ಅಧಿಕಾರಿ ಎಸ್ಐಟಿಯಿಂದ ಕೈಬಿಡಿ ಎಂದು ಹೇಳಿಲ್ಲ. ಅತ್ತ ಯಾವುದೇ ಪೊಲೀಸ್ ಅಧಿಕಾರಿಗಳು ಅಂತಹ ಯಾವುದೇ ಹೇಳಿಕೆಯನ್ನ ಅಧಿಕೃತವಾಗಿ ಕೊಟ್ಟಿಲ್ಲ. ಹಾಗಾದರೆ ಇಂತಹದೊಂದು ವರದಿ ಹರಡುತ್ತಿರೋದು ಹೇಗೆ? SIT ನೇತೃತ್ವವನ್ನ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಪ್ರಣಬ್ ಮೊಹಾಂತಿ ಅವರಿಗೆ ನೀಡಿರೋದು ಶ್ಲಾಘನೀಯ. ತಂಡದಲ್ಲಿರುವ ಅಷ್ಟೂ ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕವಾಗಿ ಒಳ್ಳೆಯ ಅಭಿಪ್ರಾಯಗಳಿವೆ. ಪ್ರಕರಣಕ್ಕೆ ಅಧಿಕಾರಿಗಳು ನ್ಯಾಯ ನೀಡಬಹುದು ಎನ್ನುವ ಸಣ್ಣದೊಂದು ಭರವಸೆ ಜನರಲ್ಲಿ ಮೂಡಿದೆ. ವಿಶೇಷ ತನಿಖಾ ತಂಡದ ನೇತೃತ್ವವನ್ನ ಪ್ರಣಬ್ ಮೊಹಾಂತಿ ಅವರಿಗೆ ಕೊಡಬೇಕು ಎಂದು ದೂರುದಾರನ ವಕೀಲರು ಆಗ್ರಹಿಸಿದ್ದರು. ಸರ್ಕಾರ ಆ ಮನವಿಗೆ ಸ್ಪಂದಿಸಿದೆ. ಇನ್ನು ತಂಡದಲ್ಲಿರುವ ಇನ್ನೊಬ್ಬ ಐಪಿಎಸ್ ಅಧಿಕಾರಿ ಎಂಎನ್ ಅನುಚೇತ್ ಅವರು ಕೂಡ ದಕ್ಷ ತನಿಖಾಧಿಕಾರಿ ಎಂದು ಗೌರಿ ಲಂಕೇಶ್ ಕೊಲೆ ಪ್ರಕರಣದಲ್ಲಿ ಸಾಬೀತುಪಡಿಸಿದವರು. ಗೌರಿ ಲಂಕೇಶ್ ಕೊಲೆಗಾರರನ್ನ ಪತ್ತೆ ಹಚ್ಚಿದ್ದು ಮಾತ್ರವಲ್ಲದೆ ಈ ಹಿಂದಿನ ಕಲ್ಬುರ್ಗಿ, ದಾಬೋಲ್ಕರ್, ಪನ್ಸಾರೆ ಮುಂತಾದವರ ಕೊಲೆಗಳಿಗೂ ಗೌರಿ ಕೊಲೆಗೂ ಇರುವ ನಂಟನ್ನ, ಅದರ ಹಿಂದಿರುವ ಶಕ್ತಿಗಳನ್ನ ಅವರು ಬಯಲು ಮಾಡಿದ್ದರು. ಹಾಗಾಗಿ ಇಂತಹ ದಕ್ಷ, ನೇರ ನಿಷ್ಠುರ ಅಧಿಕಾರಿಗಳು ತನಿಖೆ ಮಾಡುವ ಬಗ್ಗೆ ಭಯಕ್ಕೆ ಬಿದ್ದವರು ಜನರನ್ನ ಹಾಗೂ ಸರ್ಕಾರವನ್ನ ಗೊಂದಲಕ್ಕೆ ಬೀಳಿಸಲು ಪ್ರಯತ್ನ ನಡೆಸುತ್ತಿದ್ದಾರಾ? ಇಲ್ಲಿರುವುದು ಎರಡೇ ಸಾಧ್ಯತೆಗಳು. ಒಂದು, ಆದೇಶ ಹೊರಬಿದ್ದ ಮೇಲೆ ಇಬ್ಬರು ಐಪಿಎಸ್ ಅಧಿಕಾರಿಗಳು ಮನಸ್ಸು ಬದಲಾಯಿಸಿದ್ದಾರೆ.
ಯಾವುದೋ ಕಾರಣದಿಂದ ಈ ತನಿಖೆಯಲ್ಲಿ ತಾವಿರೋದು ಬೇಡ ಎಂದು ಅವರಿಗೆ ಅನಿಸಿದೆ. ಅದನ್ನ ಅವರು ಸರ್ಕಾರಕ್ಕೆ ಸೂಚ್ಯವಾಗಿ ಹೇಳಿದ್ದಾರೆ. ಅಧಿಕೃತವಾಗಿ ಇನ್ನಷ್ಟೇ ಬರೆಯಬೇಕಾಗಿದೆ. ಎರಡನೇದು, ಅಂತಹ ಯಾವುದೇ ಗೊಂದಲ SITಯಲ್ಲಿ ಇಲ್ಲ. ಆದರೆ SIT ರಚನೆಯಿಂದ ಭಯಭೀತರಾಗಿರುವ ಒಂದು ಗುಂಪು ಅದರ ಬಗ್ಗೆ ಊಹಾಪೋಹ ಹರಡುವ ಕೆಲಸ ಮಾಡುತ್ತಿದೆ. ಈ ಗೊಂದಲಕ್ಕೆ ತೆರೆ ಎಳೆಯಲು ಅತ್ಯುತ್ತಮ ಮಾರ್ಗ SITಯಲ್ಲಿರುವ ಅಧಿಕಾರಿಗಳು ತಾವು ಅದರಲ್ಲಿ ಮುಂದುವರಿಯುವ ಬಗ್ಗೆ ಅಥವಾ ಮುಂದುವರಿಯದೇ ಇರುವ ಬಗ್ಗೆ ಒಂದು ಅಧಿಕೃತ ಹೇಳಿಕೆ ಕೊಟ್ಟು ಬಿಡಬೇಕು. ಅಲ್ಲಿಗೆ ಈ ಗೊಂದಲ ಮುಕ್ತಾಯವಾಗುತ್ತದೆ.
ಇದು ಇನ್ನೊಂದು ಅಪ್ಡೇಟ್ ಅಂತ ಹೇಳ್ಬೋದು. ಯಾಕಂತಂದರೆ SITಯಲ್ಲಿರುವಂತಹ ನಾಲ್ವರ ತಂಡದಲ್ಲಿ ಇಬ್ಬರು ಆ ಒಂದು ತಂಡದಿಂದ ಹೊರ ನಡೀತಾ ಇದ್ದಾರೆ, ತಮ್ಮಿಂದ ಸಾಧ್ಯ ಇಲ್ಲ ಎನ್ನುವಂತಹ ಒಂದು ವಿವರಣೆಯನ್ನು ಸರ್ಕಾರಕ್ಕೆ ಕೊಟ್ಟು ಆ ಒಂದು ತನಿಖೆಯಿಂದ ಹಿಂದೆ ಸರಿತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನು ನಿನ್ನೆ public TV, public web portal ಅಥವಾ ಪಬ್ಲಿಕ್ ಟಿವಿಯ ಎಲ್ಲ ಏನು ಚಾನೆಲ್ಗಳಲ್ಲೂ ಬಂದಿತ್ತು. ಇನ್ನಿತರ ಕೆಲವೊಂದು ಚಾನೆಲ್ಗಳು ಕೂಡ ಆ ಒಂದು ವಾರ್ತೆಯನ್ನು ಪ್ರಸ್ತುತಪಡಿಸಿದ್ವು. ಅಂದರೆ ಇವರಿಗೆ ಇಂತಹ ಮಾಹಿತಿಯನ್ನು ಕೊಟ್ಟವರು ಯಾರು, ಯಾರು ಈ ಒಂದು ತನಿಖೆಯಿಂದ ಹಿಂದೆ ಸರಿತಾ ಇದ್ದಾರೆ, ಯಾರು ಸರಿತಾ ಇಲ್ಲ ಅನ್ನುವಂತಹ ವಿಚಾರವನ್ನು ಅವರಿಗೆ ಕೊಟ್ಟವರು ಯಾರು? ಒಂದು ವೇಳೆ ಇಂತಹ ಸನ್ನಿವೇಶಗಳಿದ್ದರೂ ಗೌಪ್ಯವಾಗಿರುವಂತಹ ವಿಚಾರಗಳನ್ನು ಇವರಿಗೆ ಕೊಟ್ಟವರು ಯಾರು ಎನ್ನುವಂತಹ ಒಂದು ಕ್ವಶನ್ ಇವತ್ತು ಕಾಣ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.